ಹಾಯ್ ಮಾಡಿ.
ಇಲ್ಲಿ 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 ಇಲ್ಲಿ.
ಬಾಯ್ ಬಾಯ್.
I don't like any.
ಹೇಳೋದು ಹೆಂಗಮ್ಮ ಹೇಳೋದು? ಎಷ್ಟು ಇಲ್ಲಿ ಇಲ್ಲಿ ತೋರ್ಸು.
Hi friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಗೇಜ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ಲಗೇಜ್ ಪ್ಯಾಕ್ ಮಾಡಿದ್ದೀನಿ, ಎಲ್ಲಿಗೆ ಏನು ಅಂತೇಳಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಇವತ್ತು ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡು, ಹಸ್ಬೆಂಡ್ ಫ್ರೆಂಡು, ಅವ್ರ ವೈಫು, ಅವ್ರ ಪಾಪು ಮತ್ತು ನನ್ನ ಪಾಪು, ಹಿಂಗೆ 6 ಜನ ಹೋಗ್ತಾಯಿದ್ದೀವಿ ಟ್ರಿಪ್ಪು. ತುಂಬ ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ನಾನಂತೂ ಮದುವೆ ಆದಾಗಿಂದ ಇಲ್ಲೇ ಊರ ಹತ್ರನೇ ಇರೋಂಥ ಕಲತ್ಗಿರಿ, ಕೆಮ್ಮನ್ಗುಂಡಿ ಈ ಥರ ಟ್ರಿಪ್ ಹೋಗಿದ್ದೀನಿ. ಇದೇ ಫಸ್ಟು ನಾನು ಲಾಂಗ್ ಟ್ರಿಪ್ ಹೋಗಿರೋದು ಮದುವೆ ಆದಾಗಿಂದ. ಮದುವೆಲಿ ಹೋಗೋಣ ಅಂತಂದರೆ ಕೊರೋನಾ ಇತ್ತು, ಅವಾಗಿಂದ ಕರ್ಕೊಂಡು ಹೋಗಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ಲಾಂಗ್ ಟ್ರಿಪ್ ಹೋಗ್ತಾ ಇರೋದು ಹಸ್ಬೆಂಡ್ ಜೊತೆಗೆ, ಹಾಗೆ ಮಗಳ ಜೊತೆಗೆ. 5:30ಗೆ ಟ್ರೈನ್ ಇತ್ತು, ಟ್ರೈನಿಗೆ ಹೋಗ್ತಾಯಿದ್ದೀವಿ ಇವಾಗ. ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಹಸ್ಬೆಂಡು, ನಾನು, ಪಾಪು, ಹಸ್ಬೆಂಡ್ ಫ್ರೆಂಡು, ಅವ್ರ ವೈಫು, ಅವ್ರ ಪಾಪು ಎಲ್ಲರೂ ಹೋಗ್ತಾಯಿದ್ದೀವಿ. ತುಂಬ ಲಾಂಗ್ ಜರ್ನಿ ಹೇಗಿದೆ ಅಂತೇಳಿ ನಿಮ್ಮ ಜೊತೆ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊತ ಹೋಗ್ತೀನಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತಂದರೆ ನಾವು ಗೋವಾ ಟ್ರಿಪ್ ಹೋಗ್ತಾಯಿದ್ದೀವಿ. ಹೀಗೆ ವೆಕೇಷನ್ಸ್ ಇತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಟ್ರೈನಲ್ಲಿ ಮಾತ್ರ ಸಖತ್ ಎಂಜಾಯ್ ಮಾಡ್ಕೊಂಡು ಕೂಡ ಹೋದ್ವಿ ನಾವು. ಮಕ್ಳಿದ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅವ್ರನ್ನ ನೋಡೋದೇ ಆಗಿಬಿಡುತ್ತೆ. ನಾವು ವಾಸ್ಕೋಡಿಗಾಮ ಟ್ರೈನಿಗೆ ಹೋಗಿದ್ದು. ಅಲ್ಲಿ ವಾಸ್ಕೋಗೆ ಇಳಿದ ನಂತರ ನಾವು ಒಂದು ಕ್ಯಾಬ್ನ ಬುಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಕಾರಲ್ಲಿ ಹೋದ್ವಿ ನಾವು. ಹೋಗಿಬಿಟ್ಟು ರೂಮ್ನ ಸೆಟ್ ಮಾಡ್ಕೊಂಡ್ವಿ. ಸ್ಟಾರ್ಟಿಂಗ್ ಪ್ಲ್ಯಾನಿಂಗ್ ಎಲ್ಲ ಮಾಡಿದರು ಬ್ರದರು ಮತ್ತು ಹಸ್ಬೆಂಡೆಲ್ಲ. ಪ್ಲ್ಯಾನಿಂಗ್ ಮಾಡಿಕೊಂಡು ಹೋಗ್ತಾ ಇರೋದು ನಾವು. ವೆದರ್ ಮಾತ್ರ ಸಖತ್ತು ಚೆನ್ನಾಗಿತ್ತು. ಈ ಕಡೆ ಕೋಲ್ಡ್ ಅನ್ನಿಸ್ಲಿಲ್ಲ, ಈ ಕಡೆ ಹಾಟ್ ಕೂಡ ಅಂತ ಅನ್ನಿಸ್ಲಿಲ್ಲ, ಮೀಡಿಯಮಾಗಿ ಇತ್ತು. ನಾವೆಲ್ಲ ಹಾಟ್ ಜಾಸ್ತಿ ಬಿಸಿಲಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ವಿ, ಅಷ್ಟೇನು ಬಿಸಿಲಿರಲಿಲ್ಲ. ರೂಮಿಗೆ ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಲಗಿ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಬೀಚ್ ಕಡೆ ಹೋಗ್ತಾಯಿದ್ದೀವಿ. ರೆಡಿ ಆಗಿಬಿಟ್ಟು ಎಲ್ಲರೂ ಕೂಡ ಹೋಗ್ತಾಯಿದ್ದೀವಿ. ಬಂದು ಒಂದು ಸ್ವಲ್ಪ ತಿಂಡಿ ಎಲ್ಲ ಮಾಡಿಕೊಂಡು ಮಲಗಿದ್ದು ಆಮೇಲಿಂದ ಹೋಗ್ತಾ ಇರೋದು. ಫ್ರೆಶ್ ಇತ್ತು ಅಂತಂದರೆ ಸರಿಯಾಗಿ ನಿದ್ದೆ ಇರಲಿಲ್ಲ ರಾತ್ರಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮಲಗಿಬಿಟ್ಟು ಹೋಗ್ತಾಯಿದ್ದೀವಿ.
ಗೊಂಬೆ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ಲು, ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ನಾವು ಕೂಡ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ. ಏನಂತಂದರೆ 3 ಡೇಸ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹೊಸ ಜಾಗ, ಹೊಸ ಒಂಥರ ಎಕ್ಸ್ಪೀರಿಯೆನ್ಸು ಸೂಪರಾಗೇ ಇತ್ತು. ನನ್ನ ಮಗಳಿಗೆ ನೀರು ಅಂದರೆ ತುಂಬಾ ಇಷ್ಟ. ನಾನು ನಮ್ಮ ಮನೇಲಿ ಹೇಳ್ತಾ ಇದ್ದೆ, ಎಲ್ಲರೂ ಬೀಚ್ ಸೈಡ್ ಕರ್ಕೊಂಡೋಗ್ರಿ, ಬೀಚ್ ಸೈಡ್ ಕರ್ಕೊಂಡೋಗ್ರಿ ಅಂತೇಳ್ಬಿಟ್ಟು. ಇವಾಗ ಬೀಚ್ಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸ್ ಮಾತ್ರ, ಆಸಮಾಗೇ ಇತ್ತು. ಯಾವ ಯಾವ ಅಂದರೆ ಮುಂಚೆ ಎಲ್ಲ ಹೋಗಿದ್ದೀವಿ ಫ್ರೆಂಡ್ಸ್ ಜೊತೆ, ಕಾಲೇಜ್ ಟ್ರಿಪ್ಪೆಲ್ಲ ಹೋಗಿದ್ದೀವಿ. ಆವಾಗ ಹೋಗೋದಕ್ಕೂ ಇವಾಗ ಬರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ನಾನು ಜಾಸ್ತಿ ಅಂದರೆ ತುಂಬ ವೀಡಿಯೋಸ್ ಏನು ತೊಗೊಂಡಿಲ್ಲ ನಾನು. ಸೊ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂತಂದರೆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ನಂಗೆ ಒಂಥರ ಶೈ ನೇಚರ್ ಇತ್ತು, ಅದಕ್ಕೋಸ್ಕರ ಹೊರಗೆ ನನಗೆ ಸ್ವಲ್ಪ ವ್ಲಾಗು ವಿಡಿಯೋ ಥರ ಮಾಡೋದು ಸ್ವಲ್ಪ ಅನ್ಕಂಫರ್ಟಬಲ್ಲು. ಏಕೆ ಅಂತಂದರೆ ಜೊತೆಗಿರೋರು ಕಂಫರ್ಟಬಲಾಗಿದ್ದರು ಅಂತಂದರೆ ಮಾಡ್ಬೋದು, ಜೊತೆಗಿರೋರು ಸ್ವಲ್ಪ ಅನ್ಕಂಫರ್ಟಬಲ್ಲು, ಹಾಗೆ ನನಗೂ ಸ್ವಲ್ಪ ಅನ್ಕಂಫರ್ಟಬಲ್ಲು ಹೊರಗಿದ್ದಾಗ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ ಅಂತೇಳ್ಬಿಟ್ಟು. ಸೊ ಸ್ವಲ್ಪನೇ ವೀಡಿಯೋಸ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ ಗೋವಾದ್ದು. ಸೊ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಏನಂತಂದರೆ ಇಲ್ಲಿ ಸಮುದ್ರ ನೋಡ್ಬೋದು, ಕಣ್ಣು ಹಾಯಿಸಿದ್ರೆ ಸಾಕು, ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ಮರಳು. ತುಂಬಾ ಚೆನ್ನಾಗಿತ್ತು ಮಾತ್ರ. ನನಗೆ ಇಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಏನು ಮಾಡ್ತೀರಾ, ನಮ್ಮ ಜಾಗ, ನಮ್ಮೂರು, ನಮ್ಮ ಮನೆಗೆ ಹೋಗಲೇಬೇಕು ಮತ್ತು ಎಲ್ಲೋದ್ರೂ ಕೂಡ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದರು. ಹಾಗೆ ನನ್ನ ಮಗಳು ಎಂಜಾಯ್ ಮಾಡ್ಕೊಂಡು ಮಾಡಿಕೊಂಡು ಫಸ್ಟ್ ಡೇ ಎಲ್ಲ ಸೂಪರಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನಂತರ ನೆಕ್ಸ್ಟ್ ಡೇ ಮಾತ್ರ ಸಖತ್ತು ಸುಸ್ತಾಗಿ ವಾಮಿಟೆಲ್ಲ ಆಗಿ ನೀರು ಕುಡಿಸಿದ್ರು ವಾಮಿಟ್ ಮಾಡೋಳು, ಆ ಥರ ಆಗಿತ್ತು. ಮತ್ತು ಹಸ್ಬೆಂಡ್ ಫ್ರೆಂಡ್ ಪಾಪು ಚೆನ್ನಾಗಿತ್ತು, ಅವ್ರ ಪಾಪು ಚೆನ್ನಾಗಿತ್ತು. ನಮ್ಮ ಮಗಳಿಗೆ ಸ್ವಲ್ಪ ವೆದರ್ ಇಡಿಸ್ಲಿಲ್ಲೇನೋ ಗೊತ್ತಿಲ್ಲ, ಫುಲ್ ವಾಮಿಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಲು ನೆಕ್ಸ್ಟ್ ಡೇ. ಫಸ್ಟ್ ಡೇ ಮಾತ್ರ ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಕೂಡ. ಫಸ್ಟ್ ಡೇ ಏನು ಮಾಡಿದ್ವಿ, ಬೀಚಿಗೆ ಬಂದುಬಿಟ್ಟು ಬೀಚಲ್ಲೆಲ್ಲ ಆಟ ಆಡಿ ಅಲ್ಲೇ ಎಲ್ಲ ಊಟ ಮಾಡ್ಕೊಂಡ್ಬಿಟ್ಟು ಸಂಜೆ ಮನೆಗೆ ಹೋಗಿ, ಅಂದರೆ ರೂಮ್ ಮಾಡಿದ್ವಲ್ಲ, ಹೋಗಿಬಿಟ್ಟು ಫ್ರೆಶ್ ಅಪ್ ಆಗಿ ಸಂಜೆ ಮತ್ತೆ ಒಂದು ಸ್ವಲ್ಪ ಹೊರಗೆ ಸುತ್ತಾಡ್ಕೊಂಡು ಬಂದ್ವಿ. ಸ್ಕೂಟಿ ಎಲ್ಲ ಅಲ್ಲೇ ರೆಂಟಿಗೆ ಕೊಡ್ತಾರೆ, ಸ್ಕೂಟಿ ಎಲ್ಲ ಓಡಾಡಿಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ಮಕ್ಕಳಂತೂ ಮರಳು ಸಿಕ್ಬಿಟ್ಟಿತ್ತು, ಮರಳಲ್ಲಿ ಆಟ ಆಡೋದು, ಮೈ ಮೇಲೆ ಉಯ್ಕೊಳ್ಳೋದು, ಎಲ್ಲ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೂಡ ಸಮುದ್ರದಲ್ಲಿ ಇಳಿದು ಬೀಚಲ್ಲೆಲ್ಲ ಆಟ ಆಡಿಕೊಂಡು ಹಸ್ಬೆಂಡು ಬ್ರದರು ಮತ್ತು ಅವ್ರ ವೈಫು ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ವಿ ನಾವು ಮಾತ್ರ. ಹಾಗೆ ಏನಂತಂದರೆ ಇಲ್ಲಿ ಮಕ್ಕಳು ಮಾತ್ರ ಸಖತ್ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಇಲ್ಲ ಅಂತಂದರೆ ಆಗಲ್ಲ. ಏಕೆಂತಂದರೆ ಮಕ್ಕಳಿಗೆ ಒಂದೊಂದು ವೆದರು ಇಷ್ಟ ಆಗುತ್ತೆ, ಒಂದೊಂದು ವೆದರು ಅಷ್ಟಾಗಿ ಹಿಡ್ಸೋದಿಲ್ಲ. ನನ್ನ ಮಗಳಿಗೆ ಹಾಗೆ ಆಯ್ತೇನೋ ಗೊತ್ತಿಲ್ಲ, ಯಾವಾಗಲೂ ಈ ಥರ ಬಿಸಿಲೆಲ್ಲ ಕರ್ಕೊಂಬಂದಿರಲಿಲ್ಲಲ್ಲ, ಅದಕ್ಕೇನಾದರೂ ಈ ಥರ ವಾಮಿಟ್ಟು ಡಿಹೈಡ್ರೇಷನ್ಸ್ ಥರ ಆಯ್ತೇನೋ ಅಂತ ಗೊತ್ತಿಲ್ಲ. ಸಖತ್ ವಾಮಿಟ್ ಮಾಡೋಳು, ವಾಮಿಟ್ ಮಾಡಿಕೊಂಡು ಸುಸ್ತಾಗ್ಬಿಟ್ಲು. ಮಧ್ಯಾಹ್ನ ಅನ್ನೋ ಅಷ್ಟರಲ್ಲಿ ಸುಸ್ತಾಗ್ಬಿಟ್ಲು. ನೆಕ್ಸ್ಟು ನಾನು ಸಂಜೆ ಈ ಥರ ಬೀಚೆಲ್ಲ ಆಟ ಆಡಿಬಿಟ್ಟು ಸಂಜೆ ಮನೆಗೆಲ್ಲ ಹೋದ್ವಿ.
ಮನೆ ಹತ್ರ ಇದ್ರೆ ಹಾಕೊಂಡು ಹೋಗ್ತಕ್ಕ, ಏನಾಗಲ್ಲ, ಒಳಗೆ ಇರ್ತೀರಲ್ಲ.
ಅದಲ್ಲ, ಪ್ಯಾಂಟು ರಿಟರ್ನ್ ಮಾಡ್ಬೇಕು ಅನ್ಕೊಂಡಿದ್ದೆ.
ಹಾಯ್ ಮಾಡಿ.
ಇಲ್ಲಿ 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 ಇಲ್ಲಿ. ಗೋವಾ ಮಂಗರಿ, ಗೋವಾ ಗೋವಾ
ಗೋವಾನು
ಬೀಚ್ ಬೀಚ್ ಬೀಚು, ಬೀಚಿಗೆ ಬನ್ನಿ.
ಇಲ್ಲಿ ಕೈ ಹಿಡ್ಕೊ, ಕೈ ಹಿಡ್ಕೊ.
ಅಮ್ಮ. ಒಂದು ರೌಂಡ್ ಮಾಡ್ತೀನಿ, ನಿಂತ್ಕೊಳ್ರಿ.
ಇಲ್ಲಿ ಹಾಯ್ ಮಾಡಿ, ಹಾಯ್.
ಏ ಅಮ್ಮ ಇಲ್ಲಿ.
ಗೋವಾದಲ್ಲಿ ಬೀಚ್ ಸೈಡ್ ಹೆಂಗೆ ಅಂತಂದರೆ ಈ ಥರ ಹೋಟೆಲು, ರೆಸ್ಟೋರೆಂಟು ಹಾಗೆ ಸೇಲ್ಸ್ ಎಲ್ಲ ಮಾಡ್ತಾರಲ್ಲ, ಅವ್ರು ಹೆಂಗೆ ಅಂತಂದರೆ ಕನ್ನಡ ಬರ್ತಿರುತ್ತೆ ಅವ್ರಿಗೆ, ಬಟ್ ಕನ್ನಡದಲ್ಲಿ ಕನ್ವರ್ಸೇಷನ್ ಮಾಡಲ್ಲ. ಲಾಸ್ಟಿಗೆಲ್ಲ ಮಾತಾಡುವಾಗ ಎಲ್ಲಿಯವರು ಏನು ಅಂತ ಕೇಳಿದಾಗ ಈ ಥರ ಧಾರವಾಡ, ಗದಗು, ಹುಬ್ಳಿ ಈ ಥರ ಹೇಳ್ತಾರಲ್ಲ, ಆವಾಗ ನಮಗೆ ಕ್ಲಾರಿಫೈ ಆಗುತ್ತೆ, ಕನ್ನಡ ಬರುತ್ತೆ ಅವರಿಗೆ, ಕನ್ನಡ ಮಾತಾಡಲ್ಲ ಅಂತೇಳ್ಬಿಟ್ಟು. ಲಾಸ್ಟಿಗೆ ಕನ್ನಡ ಬರುತ್ತೆ ಅಂತ ಕೇಳಿದಾಗ ಬರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ ಎಷ್ಟೋ ಜನ. ನಮಗೆ ಆದಂಥ ಎಕ್ಸ್ಪೀರಿಯೆನ್ಸ್ ಇದು. ಕನ್ನಡ ಬರ್ತಾಯಿದ್ರೆ ಯಾಕೆ ಮಾತಾಡಲ್ಲ ಗೊತ್ತಿಲ್ಲ ನನಗೆ. ಕನ್ನಡ ಸಿಕ್ಕಾಗ ಒಂಥರ ಖುಷಿ ಆಗುತ್ತೆ, ಮಾತಾಡಬೇಕಪ್ಪ, ಅದೇನು ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾವು ಬೀಚಲ್ಲಿ ಡೇ ಎಲ್ಲ ಆಟ ಆಡಿಕೊಂಡು ಬಂದುಬಿಟ್ಟು ಮನೇಲಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನೈಟು ಬೀಚ್ ಸೈಡು ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಸಾಂಗ್ಸ್ ಎಲ್ಲ ಹಾಕಿ ಬಿಟ್ಟು ಮಾಡ್ತಾರೆ, ಡ್ಯಾನ್ಸೆಲ್ಲ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಮನೆಗೆ ಬಂದು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ, ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ಏನು ಮಾಡಿದ್ವಿ, ನಮಗೆ ಗೇಮ್ಸ್ ಎಲ್ಲ ಆಟ ಆಡಿಸ್ತಾಯಿದ್ರು. ಪರ್ ಹೆಡ್ಡು 1800, 1600 ಇತ್ತು. ಗೇಮ್ಸ್ ಆಡಿಸ್ತಾರೆ ಅಂದರೆ ನೀರೊಳಗೆ, ಸಮುದ್ರದೊಳಗೆ ಹೋಗ್ಬಿಟ್ಟು ಹೋದ್ವಿ, ನಾವೆಲ್ಲರೂ ಹೋದ್ವಿ. ಪ್ಲ್ಯಾನಿಂಗ್ ಇತ್ತು, ನಾನು ಮತ್ತು ಹಸ್ಬೆಂಡ್, ಫ್ರೆಂಡ್, ವೈಫು ಹೋಗ್ಬಾರ್ದು ಅಂತ ಅಂದ್ಕೊಂಡಿದ್ವಿ. ಅದೇನೇನೋ ಆಯಿತು, ಮತ್ತೆ ಬಂದಿದ್ದೀವಿ. ಇಷ್ಟು ದೂರ ಬಂದಿದ್ದೀವಿ, ಏನಕ್ಕೆ ಸುಮ್ಮನೆ ಮಿಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ.
ಗೊಂಬೆ ಅಲ್ಲಿ ನೋಡ್ ಮಗ್ಲೆ, ಆಬು.
ತುಂಬಾ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಸಮುದ್ರ, ನೋಡ್ತಾ ಇದ್ದರೆ, ಕಣ್ಣು ಹಾಯಿಸ್ತಾ ಇದ್ದರೆ ಬರೀ ನೀರೇ ಕಾಣಿಸ್ತೈತಿ, ಅದೇನೋ ಗೊತ್ತಿಲ್ಲ. ಸಖತ್ ಎಂಜಾಯ್ ಮಾಡಿದ್ವಿ ಮಾತ್ರ ಸೆಕೆಂಡ್ ಡೇ. ಬಟ್ ನನ್ನ ಮಗಳಿಗೆ ಈ ದಿನ ಹುಷಾರು ತಪ್ಪಿದ್ದು, ಫುಲ್ಲು ವಾಮಿಟು.
ಗೊಂಬೆ, ವಾವ್ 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 ವಾವ್.
ಮಧ್ಯಾಹ್ನ ತನಕ ಚೆನ್ನಾಗಿದ್ಲು. ಅಂದರೆ ಬಿಸಿಲಿಗೆ ಏನಾರು ಹಂಗಾಯ್ತೇನೋ ಗೊತ್ತಿಲ್ಲ, ಅವಳು ಯಾವಾಗೂ ಬಿಸಿಲಿಗೆ ಬಂದಿರಲಿಲ್ಲ, ಅದಕ್ಕೋಸ್ಕರ ಹಂಗಾಯ್ತು ಅಂತ ಅನಿಸುತ್ತೆ. ಫುಲ್ಲು ಸ್ಕೂಬಾ ಡ್ರೈವು ಮತ್ತು ಪ್ಯಾರಾಚೂಟು, ಆಮೇಲೆ ಶಿಪ್ಪಲ್ಲಿ ಹೋಗೋದು, ಬೈಕಲ್ಲಿ ಹೋಗೋದು, ಎಲ್ಲ ಗೇಮ್ಸ್ಗಳು ಒಂದು 4-5 ಗೇಮ್ಸ್ ಇತ್ತು ಮಧ್ಯಾಹ್ನ ತನಕ. ಬೆಳಗ್ಗೆ ಒಂದು ಟಿಫನ್ ಕೊಟ್ಟು ಒಂದು ಕಾಫಿ ಟೀ ಏನಾರು ಕೊಡ್ತಾರೆ. ಕೊಟ್ಬಿಟ್ಟು ಅವ್ರದ್ದೇ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ಹೋಗುವಾಗ ಅವ್ರದ್ದೇ ಬಸ್ಸಲ್ಲಿ, ಮತ್ತು ಬರುವಾಗ ಅವ್ರದ್ದೇ ಬಸ್ಸಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ.
ಹಾ, ಅಲ್ಲಿದ್ದಾರೆ ನೋಡಿ, ಅಲ್ಲಿ ಅಲ್ಲಿ.
ಮಧ್ಯಾಹ್ನ ತನಕ ಗೇಮ್ಸ್ ಎಲ್ಲ ಆಟ ಆಡಿಸ್ಬಿಟ್ಟು ಅವ್ರದ್ದೇ ಬಸ್ಸಲ್ಲಿ ಮತ್ತೆ ವಾಪಸ್ ಕರ್ಕೊಂಡೋಗಿ ನಮ್ಮ ರೂಮ್ ಹತ್ರ ಬಿಡ್ತಾರೆ. ಫಸ್ಟು ನಾವು ಸ್ಕೂಬಾ ಡ್ರೈವ್ ಆಡಿದ್ದು. ಈ ಥರ ಬೋಟೆಲ್ಲ ಕರ್ಕೊಂಬಂದ್ಬಿಟ್ಟು ಫಸ್ಟ್ ಈ ಥರ ಜಾಕೆಟೆಲ್ಲ ಹಾಕ್ತಾರೆ. ಎಲ್ಲರಿಗೂ ಕೂಡ ಕಂಪಲ್ಸರಿ ಜಾಕೆಟ್ನ ಹಾಕ್ತಾರೆ. ಸಣ್ಣ ಮಕ್ಕಳಿತ್ತು ಅಂತಂದಾಗ ಹಾಕಲ್ಲ. ಈ ಥರ 2 ವರ್ಷದ ಮೇಲ್ಪಟ್ಟು ಓಡಾಡ್ತಾರೆ ಮಕ್ಕಳಿಗೆಲ್ಲರಿಗೂ ಜಾಕೆಟ್ನ ಹಾಕ್ತಾರೆ. ಈಗ ಹಸ್ಬೆಂಡ್, ನಾನು ಫಸ್ಟು ಸ್ಕೂಬಾ ಡ್ರೈವ್ ಹೋಗಿ ಬಂದೆ, ನೆಕ್ಸ್ಟು ಹಸ್ಬೆಂಡ್ ಹೋಗ್ತಾಯಿದ್ದಾರೆ. ಈ ಥರ ಸಿಲಿಂಡ್ರೆಲ್ಲ ಹಾಕಿಬಿಟ್ಟು ಮಾಸ್ಕೆಲ್ಲ ಹಾಕಿಬಿಟ್ಟು ಫಸ್ಟು ಉಸಿರಾಡೋಕ್ಕೆ ಆಗುತ್ತಾ ಇಲ್ಲ ಕಂಫರ್ಟಬಲ್ ಅಂತ ಕೇಳಿಬಿಟ್ಟೇ ಕರ್ಕೊಂಡೋಗೋದು. ಫಸ್ಟ್ ನೀರಲ್ಲಿ ಮುಳುಗಿಸಿದಾಗ ಸಖತ್ ಭಯ ಆಗುತ್ತೆ. ನಂದು ವೀಡಿಯೋ ಮಾಡ್ಕೊಂಡಿದ್ದಾರೆ, ಬಟ್ ಅದೆಲ್ಲ ಮಿಸ್ ಆಗಿದೆ, ಸಿಕ್ಕಿಲ್ಲ ನನಗೆ. ನನಗಾಗಿರೋಂಥ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ನನಗೆ ಈ ಥರ ಸಿಲಿಂಡ್ರೆಲ್ಲ ಹಾಕಿಬಿಟ್ಟು ಮಾಸ್ಕು ಸ್ಪೆಕ್ಟೆಲ್ಲ ಹಾಕಿ ಉಸಿರಾಡೋಕ್ಕೆ ಹೇಳ್ತಾರೆ. ಫಸ್ಟ್ ನನಗೆ ಅದು ಒಂಥರ ಭಯ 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 ಆಗ್ಬಿಡ್ತು ಫಸ್ಟು ಸ್ಟಾರ್ಟಿಂಗ್ ಮುಳುಗಿದ ಕೂಡಲೇ. ಏನಂತಂದರೆ ಈ ಥರ ಸೂಪರ್ ಅಂತಂದರೆ ಓಕೆ ಓಕೆ ನಮಗೇನು ಪ್ರಾಬ್ಲಮ್ ಇಲ್ಲ ಅಂಥೇಳಿ ಈ ಥರ ಸಿಂಬಲ್ ತೋರಿಸ್ಬೇಕು. ಅವ್ರು ತೋರಿಸ್ತಾ ಇರ್ತಾರೆ ವಿಡಿಯೋ ಮಾಡ್ಕೊಳ್ಳೋರು. ನಾನು ಮತ್ತು ಇಷ್ಟು ದೂರ ಬಂದಿದ್ದೀನಿ, ನೀರಲ್ಲಿ ಒಳಗೆ ಹೋಗಿ ಮಾಡಿಲ್ಲ ಅಂತಂದರೆ ಏನು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಧೈರ್ಯ ಮಾಡ್ಕೊಂಡೇ ಒಳಗೆ ಹೋದೆ. ನಂಗಂತೂ ಸಖತ್ ಭಯ ಆಗ್ತಾಯಿತ್ತು. ಆ ಫಿಶ್ ಬೇರೆ ಫುಡ್ ಹಾಕ್ತಾಯಿದ್ರು ಫಿಶ್ಶಿಗೆ, ನಮ್ಮ ಮುಂದೆ ಬರಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು. ನಂಗೆ ಆ ಫಿಶ್ ನೋಡಿ ಇನ್ನೂ ಸ್ವಲ್ಪ ಭಯ ಆಗ್ಬಿಡ್ತು. ಏನು ಭಯ ಪಟ್ಕೋಬಾರ್ದು, ಭಯ ಪಟ್ಕೊಂಡ್ರೆ ಮತ್ತೆ ಮೇಲೆ ಕರ್ಕೊಂಡೋಗ್ಬಿಡ್ತಾರೆ, ಮೇಲೆ ಕರ್ಕೊಂಡೋಗಿ ಶಿಪ್ ಒಳಗೆ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರ ಏನು ಭಯ ತೋರಿಸ್ಕೊಳ್ದೇ ಚೆನ್ನಾಗಿ ಸ್ಕೂಬಾ ಡ್ರೈವ್ ನಾನು ಮಾಡಿದೆ, ತುಂಬ ಚೆನ್ನಾಗಿತ್ತು. ಏನಂತಂದರೆ 500 ರುಪೀಸ್ ಕೊಟ್ಟರೆ ಇನ್ನೂ ಡೆಪ್ತ್ ಕರ್ಕೊಂಡು ಹೋಗ್ತಾರಂತೆ ಕೆಳಗೆ.
ನಮ್ಮ ಹಸ್ಬೆಂಡ್ ಹೋಗಿ ಬಂದರು, ಡೆಪ್ತ್ ಒಳಗೆಲ್ಲ ಹೋಗಿ ಬಂದರು. ನನಗೆ ಹೋಗೋಕೆ ಇಷ್ಟ ಇತ್ತು, ಬಟ್ ನಮ್ಮ ಹಸ್ಬೆಂಡ್ ಬೇಡ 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 ಅಂತೇಳಿ ಹೇಳ್ತಾಯಿದ್ರು. ಇದು ನಮ್ಮ ಹಸ್ಬೆಂಡ್ ಹೋಗಿ ಬಂದಿದ್ದಿದ್ದು. ಅವರಂತೂ ಸಖತ್ ಆಳ ಹೋಗಿ 500 ರುಪೀಸ್ ಪೇ ಮಾಡಿ ಹೋಗಿ ಬಂದರು. ಅವರಿಗೆ ಅವ್ರದ್ದು ಎಕ್ಸ್ಪೀರಿಯೆನ್ಸ್ ಮಾತ್ರ ಸಖತ್ತಾಗಿದೆ ಅಂತೇಳಿ ನಮ್ಮ ಜೊತೆ ಶೇರ್ ಮಾಡ್ಕೊತಾಯಿದ್ರು. ಬಂಡೆ ಒಳಗೆ ಮತ್ತು ಎಲ್ಲ ದೊಡ್ಡ ದೊಡ್ಡ ಫಿಶ್ಶು ಎಲ್ಲ ತೋರಿಸಿದ್ರಂತೆ. ಒಬ್ಬರು ನಮಗೆ ತೋರಿಸ್ತಾ ಇರ್ತಾರೆ, ಜೊತೆಗೆ ಇರ್ತಾರಲ್ಲ ವಿಡಿಯೋ ಮಾಡೋರು, ತೋರಿಸ್ತಾ ಇರ್ತಾರೆ ಅವರು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ ಹೇಳಿದರು ನಮ್ಮ ಹಸ್ಬೆಂಡ್ ಕೂಡ. ಹಾಗೆ ನಮ್ಮ ಬ್ರದರ್ ಕೂಡ ಹೋಗಿದ್ರಲ್ಲ, ಅವರು ಕೂಡ ಅದನ್ನೇ ಹೇಳಿದ್ದು, ತುಂಬ ಚೆನ್ನಾಗಿತ್ತು ಅಂತೇಳಿ. ಸ್ಟಾರ್ಟಿಂಗಲ್ಲಿ ನೀರಲ್ಲಿ ಮುಳುಗುವಾಗ ಒಂದು ಸ್ವಲ್ಪ ಭಯನೇ ಆಗುತ್ತೆ. ಏನಂತಂದರೆ ನೀರಲ್ಲಿ ಬಿದ್ದ ತಕ್ಷಣವೇ ಒಂಥರ ಮೈ ಪೂರ್ತಿ ಶಿವ್ರಿಂಗ್ ಥರ ಆಗಿಬಿಡುತ್ತೆ. ಏನು ಅಂದ್ಕೋಬಾರ್ದು, ಅವಾಗ ಧೈರ್ಯ ಮಾಡ್ಕೊಂಡು ಒಳಗೆ ಹೋಗ್ಬಿಡ್ಬೇಕು. ಏಕೆಂದರೆ ಅಲ್ಲಿ ಊರಿಂದ ಇಲ್ಲಿ ತನಕ ಬಂದು ಏನೇ ಎಂಜಾಯ್ಮೆಂಟ್ ಮಾಡಿಲ್ಲ ಅಂತಂದರೆ ಅದೇನೋ ಒಂಥರ ಫೀಲ್ ಅನಿಸಲ್ಲ. ಅದಕ್ಕೋಸ್ಕರ ಏನೂ ಆಗಲ್ಲ ಅಂತೇಳ್ಬಿಟ್ಟು ನಾನಂತೂ ಮುಳುಗಿಬಿಟ್ಟೆ, ಜೈ ಬಜರಂಗಿ ಅಂತೇಳಿ ಮುಳುಗಿಬಿಟ್ಟೆ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಬ್ರದರ್ ಕೂಡ ಮುಳುಗಿದ್ರು ಫಸ್ಟ್ ಸ್ಟಾರ್ಟಿಂಗು, ಅವ್ರಿಗೂ ಕೂಡ ಹಂಗೆ ಅನ್ನಿಸ್ತು. ಫುಲ್ ಮುಳುಗಿಬಿಟ್ರು ಅವರು. ಅವರೆಲ್ಲ ಸ್ವಿಮ್ ಮಾಡಿ ರೂಢಿ ಇರುತ್ತಲ್ಲ, ಹಾಗಾಗಿ. ನಮಗೇನು ಸ್ವಿಮ್ ಬರಲ್ಲ, ಏನಿಲ್ಲ, ಒಂಥರ ಭಯನೇ ಆಗಿಬಿಡ್ತು ನೀರೊಳಗೆ ಹೋಗಿ. ಫುಲ್ ಉಪ್ಪು ನೀರಲ್ಲ, ಒಂಚೂರು ಬಾಳೋಗೋದು ಕೂಡ ಕೆಮ್ಮು ಸ್ಟಾರ್ಟ್ ಆಗಿಬಿಡೋದು. ಅದು ಆಕ್ಸಿಜನ್ ಕೊಟ್ಟಿರ್ತಾರಲ್ಲ, ಅದರಿಂದನೇ ಫುಲ್ ಉಸಿರಾಟ ಮಾಡೋದು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸ್. ಈ ಸ್ಕೂಬಾ ಡ್ರೈವ್ ಮಾತ್ರ ನಿಜವಾಗ್ಲೂ ಆಸಮಾಗೇ ಇತ್ತು. ಗೋವಾ ಸೈಡ್ ಯಾರಾದ್ರು ಬಂದರೆ ಇದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಬೀಚಲ್ಲಿ ಆಟ ಆಡೋದು ಇದ್ದೇ ಇರುತ್ತೆ. ಈ ಥರ ನೀರೊಳಗೆ ಏನಿದೆ ಏನಿಲ್ಲ ಒಂಥರ ಅದೊಂಥರ ಎಕ್ಸ್ಪೀರಿಯೆನ್ಸ್ ಸಕ್ಕತ್ತಾಗಿತ್ತು. ಏನಂತಂದರೆ ಡೆಪ್ತ್ ಹೋಗ್ಬೇಕಾಗಿತ್ತು, ಇನ್ನೂ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರೋದು. ನಮ್ಮ ಹಸ್ಬೆಂಡ್ ಬೇಡ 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 ಅಂತ ಹೇಳ್ತಾಯಿದ್ರು, ನಾನು ಹೆದರ್ಕೊತೀನಿ ಅಂತೇಳ್ಬಿಟ್ಟು, ಎಲ್ಲಿ ನೀರು ಕುಡಿದ್ಬಿಡ್ತೀನೋ ಅಂತೇಳಿ ನಮ್ಮ ಮನೆಯವರು ಬೇಡ ಅಂತ ಹೇಳಿದರು. ನೋಡಿ, ನಮ್ಮ ಹಸ್ಬೆಂಡು ಹೋಗಿ ಬರ್ತಾ ಇರೋದು ಇವಾಗ. ಅವ್ರು ಫುಲ್ ಡೆಪ್ತ್ ಹೋಗಿದ್ರು.
ಲೋಯಿ ಬ್ರೋ, ಲೋಯಿ ಬ್ರೋ, ಈ ಕಡೆ.
ಸ್ಕೂಬಾ ಡ್ರೈವ್ ಆದಮೇಲೆ ನಮಗೆ ಪ್ಯಾರಾಚೂಟಿಗೆ ನೆಕ್ಸ್ಟು ಇನ್ನೊಂದು ಬೋಟಿಗೆ ಶಿಫ್ಟ್ ಮಾಡ್ತಾರೆ ಪ್ಯಾರಾಚೂಟ್ ಹೋಗೋದಕ್ಕೆ ಅಂತೇಳ್ಬಿಟ್ಟು. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ. ಇಲ್ಲೇನಂತಂದರೆ ನೆಕ್ಸ್ಟ್ ಒಂದು 500 ರುಪೀಸ್ ಪೇ ಮಾಡಿದ್ರೆ ನಿನ್ನ ಡೆಪ್ತಾಗಿ ಕರ್ಕೊಂಡು ಹೋಗ್ತಾರೆ ಪ್ಯಾರಾಚೂಟಲ್ಲಿ. ನಮ್ಮ ಮನೆಯವ್ರು ಇದಕ್ಕೂ ನನಗೆ ಅಪೋಸ್ ಮಾಡಿದ್ರು, ಬೇಡ ಅಂತೇಳ್ಬಿಟ್ಟು. ನನಗೇನೋ ಒಂಥರ ಈ ಕಡೆ ಈ ಥರ ಹೋಗೋದು ಥ್ರಿಲ್ ಎಂಜಾಯ್ ಮಾಡಬೇಕು. ಅವರು ಏನಕ್ಕೋ ಬೇಡ ಸುಮ್ಮನಿರು ಬೇಡ ಅಂತ ಹೇಳ್ತಾಯಿದ್ರು. ನಾನು ಹೋಗಲಿ ಬಿಡ್ರಿ ಅಂತೇಳಿ ಸುಮ್ಮನೆ ಆದೆ. ಏನು ಮಾಡೋಕ್ಕಾಗಲ್ಲ, ಇವಾಗ ಒಂದು ಸ್ವಲ್ಪ ಭಯ ಇರುತ್ತೆ ಅವ್ರಿಗೂ ಕೂಡ, ಅದಕ್ಕೋಸ್ಕರ ನಾನು ಸುಮ್ಮನಾಗ್ಬಿಟ್ಟೆ. ಚೆನ್ನಾಗಿತ್ತು ಪ್ಯಾರಾಚೂಟಲ್ಲಿ ಆಟಾಡಿದ್ದು. ಇದಕ್ಕಿಂತ ಸ್ಕೂಬಾ ಡ್ರೈವ್ ಮಾತ್ರ ಆಸಮಾಗಿತ್ತು. ಇದೇನಿಲ್ಲ, ಸುಮ್ಮನೆ ಮೇಲೆ ಹೋದಂಗಾಗುತ್ತೆ. ಇನ್ನು 300 ರುಪೀಸ್ ಇಲ್ಲ 500 ರುಪೀಸ್ ಏನೋ ಇರುತ್ತೆ ಪರ್ ಹೆಡ್ಡು. ಅದನ್ನ ಪೇ ಮಾಡಿದ್ರೆ ಫುಲ್ಲು ಇನ್ನೂ ಕೆಳಗೆ ಹೋಗಿ ಮೇಲೋಗಿ ಚೆನ್ನಾಗಿ ಇದು ಮಾಡ್ತಾರೆ.
ಈ ಟೈಮಲ್ಲಿ ನಾನು ವಾಪಸ್ ಬಂದ್ವಿ, ಬೀಚ್ ಕಡೆ ಬಂದ್ವಿ ನಾವು. ಈ ಟೈಮಲ್ಲಿ ನನ್ನ ಮಗಳಿಗೆ ಸಖತ್ ವಾಮಿಟ್ ಸ್ಟಾರ್ಟ್ ಆಗಿಬಿಡ್ತು. ನಾವಿದು ಬೈಕ್ ರೇಸಿಂಗ್ ಆಟ ಆಡಲಿಲ್ಲ, ನಾನು ಹಸ್ಬೆಂಡು ಆಟ ಆಡಿದ್ವಿ, ಲಾಸ್ಟಿಗೆ ಆಟ ಆಡಿದ್ವಿ, ಬಟ್ ವೀಡಿಯೋನು ಮಾಡ್ಕೊಳ್ಳಿಲ್ಲ. ಅದು ಬ್ರದರು ಮತ್ತು ಅವರ ವೈಫ್ ಆಟ ಆಡಿದ್ದಿದ್ದು. ನಾವು ಬೇಡ ಅಂತಲೇ ಅಂದ್ಕೊಂಡ್ವಿ ಆಟ ಆಡೋದು, ಏನಾಗಲ್ಲ ಆಟ ಆಡ್ರಿ ಅಂತೇಳ್ಬಿಟ್ಟು ಪಾಪನ ಅವ್ರು ಹಿಡ್ಕೊಂಡು ನಮ್ಮನ್ನು ಆಟ ಆಡೋಕ್ಕೆ ಕಳಿಸಿದ್ರು. ತುಂಬ ಚೆನ್ನಾಗಿರುತ್ತೆ ಇದು ಎಕ್ಸ್ಪೀರಿಯೆನ್ಸು. ಅಂದರೆ ಫುಲ್ಲು ಡೀಪಾಗಿ ಕರ್ಕೊಂಡು ಹೋಗ್ತಾರೆ, ಸಮುದ್ರದ ಮಧ್ಯೆ ಕರ್ಕೊಂಡು ಹೋಗ್ತಾರೆ ಇವರು ಡ್ರೈವರು. ತುಂಬ ಚೆನ್ನಾಗಿತ್ತು ಬೈಕ್ ರೈಡಿಂಗ್ ಇದು. ನನ್ನ ಮಗಳು ಈ ಟೈಮಲ್ಲೇ ಸಖತ್ ವಾಮಿಟ್ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಏನು ತಿಂದರೂ ವಾಮಿಟು, ಏನು ಕುಡಿದ್ರೂ ವಾಮಿಟು, ಅವಳು ಫುಲ್ ಡಿಹೈಡ್ರೇಷನ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಇದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಕೂಡ ಆಟ ಆಡಿದೆ, ಇದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಆಮೇಲೆ ಬೀಚಲ್ಲಿ ಆಟ ಆಡೋಕ್ಕೆ ನಮಗೆ ತುಂಬ ಟೈಮ್ ಇತ್ತು ಕೂಡ, ಬಟ್ ಆಟ ಆಡೋಕ್ಕಾಗಲಿಲ್ಲ. ಅಂದರೆ ನನ್ನ ಮಗಳಿಗೆ ಹುಷಾರಿಲ್ಲ ಅಂತೇಳಿ ಆಟ ಆಡಲಿಲ್ಲ ನಾವು. ಮತ್ತು ಹಸ್ಬೆಂಡ್ ಫ್ರೆಂಡು ಮತ್ತು ಅವ್ರ ವೈಫ್ ಬೀಚಲ್ಲಿ ಆಟ ಆಡಿದರು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಅಲ್ಲಿಂದ ಬಂದುಬಿಟ್ಟು ಮನೆಗೆ ಫುಲ್ ರೆಸ್ಟ್ ಮಾಡಿ ಸಂಜೆ ಹೊರಗೆ ಹೋಗಿದ್ವಿ. ಹೊರಗೆ ಹೋಗಿ ಬಂದು ಮಲಗಿದ್ದು. ಥರ್ಡ್ ಡೇದು ಮೂರನೇ ದಿನ ಇದು. ಮೂರನೇ ದಿನ ಏನು ಮಾಡಿದ್ವಿ, ಫುಲ್ ಶಾಪಿಂಗ್ ಮಾಡೋಣ ಅಂತೇಳಿ 3 ದಿನಕ್ಕೆ ಮಾಡ್ಕೊಂಡಿದ್ವಿ. ಅಂದರೆ ಚರ್ಚ್ಗೆಲ್ಲ ಹೋಗಬೇಕು ಮತ್ತು ಶಾಪಿಂಗ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಹಾಕ್ಕೊಂಡಿದ್ದಿದ್ದು. ಇದು 3 ದಿನ ಅಂದರೆ ಬುಧವಾರ ಹೋಗಬೇಕು, ಗುರುವಾರ ಹೋಗಬೇಕು ಅಂತೇಳಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ವಿ. ಹಾಗೆ ಸ್ವಲ್ಪ ಪರ್ಚೇಸಿಂಗು ಮತ್ತು ಚರ್ಚ್ಗೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬರೀ ಪರ್ಚೇಸಿಂಗೇ ಆಗಿಬಿಡ್ತು ಸಂಜೆ ತನಕ. ತುಂಬಾ ಚೆನ್ನಾಗಿತ್ತು ಅವತ್ತಿನ ದಿನ. ಮತ್ತು ಸಂಜೆ ಬಂದುಬಿಟ್ಟು ಮತ್ತೆ ಬೀಚ್ ಸೈಡ್ ಹೋಗಿದ್ವಿ. ಇದು ಬೀಚು ನನಗೆ ಅಷ್ಟು ನೇಮ್ ಗೊತ್ತಿಲ್ಲ. ಇದು ಬೀಚ್ ಸೈಡ್ ಹೋಗಿದ್ದು ತುಂಬಾ ಚೆನ್ನಾಗಿತ್ತು. ಅಂದರೆ ಲೈಟಿಂಗ್ಸು ಡೇ ಇದ್ದಂಗೆ ನೈಟ್ ಇರಲ್ಲ ಇಲ್ಲಿ ಬೀಚಲ್ಲಿ. ತುಂಬ ಲೈಟಿಂಗ್ಸ್ ಹಾಕಿರ್ತಾರೆ. ಸಾಂಗು ನೋಡಬೇಕು, ಸಾಂಗ್ ಅಂತೂ ಸಖತ್ತಾಗಿ ಹಾಕಿರ್ತಾರೆ. ಸುಮ್ಮನಿದ್ದವರು ಡ್ಯಾನ್ಸ್ ಮಾಡಬೇಕು ಆ ಥರ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಹಾಗೆ ನಾವಿಲ್ಲೊಂದು ಸ್ವಲ್ಪ ಊಟ ಮಾಡ್ಕೊಂಡ್ಬಿಟ್ಟು, ಅಂದರೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ನೈಟು ಬಿಡಬೇಕಾಗಿತ್ತು, ಟ್ರೈನಿಗೆ ಹೋಗಬೇಕಾಗಿತ್ತು. ಅಷ್ಟರೊಳಗೆ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಸ್ವಲ್ಪ ಪರ್ಚೇಸಿಂಗ್ ಅಂದರೆ ಇಲ್ಲಿ ಗೋಡಂಬಿ ಎಲ್ಲ ಚೀಪಾಗಿ ಸಿಗುತ್ತೆ ಅಂತ ಹೇಳಿದರು. ಗೋಡಂಬಿ ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿ ನೈಟು ಬೀಚ್ ಸೈಡ್ ಬಂದುಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೀಚ್ ಅಂತಂದರೆ. ಫುಲ್ ಲೈಟಿಂಗ್ಸು, ಎಲ್ಲಿ ನೋಡ್ರು ಲೈಟಿಂಗ್ಸು, ಹಿಂದಗಡೆ ಸಮುದ್ರ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಅಲ್ಲಿ ಏನಂತಂದರೆ ಎಂಜಾಯ್ ಮಾಡೋರು ಹೋಗ್ಬೇಕಷ್ಟೇ. ಈ ಮಕ್ಕಳೆಲ್ಲ ಕರ್ಕೊಂಡು ಹೋದ್ವಿ ಅಂತಂದರೆ ಅವ್ರನ್ನೇ ಕೇರ್ ಮಾಡೋದೇ ಆಗಿಬಿಡುತ್ತೆ. ನೋಡಿ ಅಲ್ಲಿ ಸಾಂಗ್ ಬರ್ತಾಯಿತ್ತು, ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಹುಷಾರಿಲ್ಲ ಆದರೂ ಕೂಡ ಅವಳು ಅದೆಲ್ಲ ಬಿಟ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ಲು.
ಅವಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಬಟ್ ಏನಂತಂದರೆ ಎಲ್ಲೂ ಕೂಡ ಊಟ ಮಾಡಲಿಲ್ಲ ನನ್ನ ಮಗಳು. ಅದಕ್ಕೋಸ್ಕರ ನಂಗೆ ಏನಾದರೂ ಆಯ್ತೇನೋ ಗೊತ್ತಿಲ್ಲ. ಹೋದಾಗಿಂದ ಅಂದರೆ ಸೋಮವಾರ ನೈಟ್ ನಾವು ಹೋಗಿದ್ದು, ಮಂಗಳವಾರದಿಂದ ಗುರುವಾರ ತನಕ ಊಟನೇ ಮಾಡಿಲ್ಲ ಅವಳು. ಏನಂತಂದರೆ ಬರೀ ಅದು ಇದು ತಿನ್ನೋದು ಅಷ್ಟೇ, ರೈಸು ಚಪಾತಿ ಈ ಥರ ಏನೂ ಊಟ ಮಾಡಿಲ್ಲ. ಅದಕ್ಕೋಸ್ಕರ ಹಂಗೇನಾರು ಆಯಿತು ಗೊತ್ತಿಲ್ಲ. ಊರಿಗೆ ಬಂದಮೇಲೆ ಊಟ ಮಾಡಿದ್ದು ಅವಳು. ತುಂಬಾ ಚೆನ್ನಾಗಿತ್ತು. ಅದು ಮರಳಿರುತ್ತಲ್ಲ, ಮರಳು ಸುಮ್ಮನೆ ಮೈ ಮೇಲೆ ಉಯ್ಕೊಳ್ಳೋದೇ ಮಾಡ್ತಾಯಿದ್ರು. ಅಷ್ಟು ಇಷ್ಟ ಅವಳಿಗೆ ಮರಳಲ್ಲಿ ಆಟ ಆಡೋದು, ನೀರಲ್ಲಿ ಆಟ ಆಡೋದು ಅಂತಂದರೆ. ನೈಟ್ ಹೋಗಿದ್ದೀವಿ, ನೀರಲ್ಲಿ ಆಟ ಆಡಬೇಕು ಅಂತ ಇದ್ಲು. ಆಮೇಲೆ ಏನೋ ನೈಸ್ ಮಾಡಿಕೊಂಡು ಕರ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ನನ್ನ ಮಗಳು ಮಾಡಿರೋ ವೀಡಿಯೋ ಇದು, ನಾನು ಮಾಡ್ತೀನಿ ಅಂತೇಳಿ ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾಳೆ. ಗೋವಾದಲ್ಲಿ ಹೆಂಗೆ ಅಂತಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೇಗೆ ಟೈಮ್ ಹೋಯ್ತು ಒಂದು 3 ದಿನ ಅಂತೇಳಿ ಗೊತ್ತೇ ಆಗಲಿಲ್ಲ ನಮಗೆ. ಅಷ್ಟು ಎಂಜಾಯ್ ಮಾಡಿದ್ವಿ. ಏನಂತಂದರೆ ಇಲ್ಲಿ ಲಾಸ್ಟ್ ಡೇ ಇದು, ನಾವು ಹೋಗೋ ದಿನ ಇದು. ಹೋಗಿ ಬರೋಣ ಬೀಚಿಗೆ ಅಂತೇಳಿ ಸಂಜೆ ಬಂದಿದ್ವಿ. ಬಂದುಬಿಟ್ಟು ಸ್ವಲ್ಪ ಎಲ್ಲ ತಿಂದ್ಕೊಂಡು ಮತ್ತು ಬೀಚ್ ಸೈಡಲ್ಲಿ ಸ್ವಲ್ಪ ಎಲ್ಲ ತೊಗೊಂಡ್ಬಿಟ್ಟು, ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಶಾಪಿಂಗು ತುಂಬ ಚೆನ್ನಾಗಿರುತ್ತೆ. ನಾನಂತೂ ಸಖತ್ ಶಾಪಿಂಗ್ ಮಾಡ್ಕೊಂಡ್ವಿ ನಾವು. ನೈಟ್ ಟೈಮು ಬೀಚ್ ಸೈಡ್ ಏನಂತಂದರೆ ಈ ಥರ ಸಾಂಗಿಗೆ ಫೇಮಸ್ ಅಂತಲೇ ಹೇಳ್ಬೋದು. ಮತ್ತು ಲೈಟಿಂಗ್ಸು ಇದು ಮತ್ತು ಬೇರೆ ಥರ ಎಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇರುತ್ತೆ. ಬಟ್ ಈ ಸಾಂಗ್ಗಳು ಕೇಳಿದ ತಕ್ಷಣ ಯಾರು ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ಲ ಅವರಿಗೂ ಕೂಡ ಒಂದು ಸ್ಟೆಪ್ ಹಾಕಬೇಕು ಅಂತ ಅನಿಸುತ್ತೆ. ನಾವು ಕೂಡ ಒಂಚೂರು ಡ್ಯಾನ್ಸ್ ಮಾಡಿಕೊಂಡು, ನಮ್ಮ ಗೊಂಬೆ ಅಂತೂ ಅಲ್ಲಿಂದ ಬಿಟ್ಟು ಬರೋಕ್ಕೆ ತಯಾರಿಲ್ಲ, ಅಷ್ಟು ಡ್ಯಾನ್ಸ್ ಮಾಡ್ತಾಯಿದ್ಲು. ಮತ್ತು ಅವ್ರ ಪಾಪು ಕೂಡ ಅಷ್ಟು ಹಂಗೆ ಡ್ಯಾನ್ಸ್ ಮಾಡ್ತಾಯಿತ್ತು. ಅವಳು ಕೂಡ ಅಳ್ತಾಯಿದ್ಲು ಕರ್ಕೊಂಬಂದಿದ್ದಕ್ಕೆ. ನನ್ನ ಮಗಳು ಕೂಡ ಅಳ್ತಾಯಿದ್ಲು. ಕರ್ಕೊಂಬಂದ್ವಿ ಅಂದ ತಕ್ಷಣವೇ ಅಳೋಕೆ ಸ್ಟಾರ್ಟ್ ಮಾಡ್ತಾಯಿದ್ಲು, ಆ ಥರ ಆಡ್ತಾಯಿದ್ಲು ಗೊಂಬೆ. ನಂತರ ಏನೋ ಪೂಸಿ ಹೊಡ್ಕೊಂಡು ಹಸ್ಬೆಂಡ್ ಕೂಡ ಡ್ಯಾನ್ಸ್ ಮಾಡಿಕೊಂಡು ಕರ್ಕೊಂಬಂದ್ವಿ. ಕೊನೆಗೂ ಕರ್ಕೊಂಬಂದ್ವಿ. ಏನಂತಂದರೆ ಬರುವಾಗ ನಮಗೆ ಅಂದರೆ 10:30ಗೆ ಟ್ರೈನ್ ಇತ್ತು, ಆಲ್ರೆಡಿ ಬುಕ್ ಆಗಿತ್ತು. 10:30ಗೆ ಟ್ರೈನ್ ಇತ್ತು. ಮಿಸ್ ಆಯಿತು ಅಂದರೆ ಮತ್ತೆ ನೆಕ್ಸ್ಟ್ ಡೇ ಬರಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿಂದ ಬೇಗ ಹೋಗೋಣ, ಆಲ್ರೆಡಿ 8 ಗಂಟೆನೂ ಆಗಿತ್ತು, ಬೇಗ ಹೋಗಬೇಕು ಅಂತೇಳಿ ಅಲ್ಲಿಂದ ಬೇಗನೆ ಬರ್ತಾಯಿದ್ವಿ. ಇವಳಂತೂ ಅಲ್ಲೇ ಡ್ಯಾನ್ಸ್ ಮಾಡ್ಕೊತ ನಿಂತ್ಕೊಂಡ್ಬಿಟ್ಲು ನನ್ನ ಮಗಳು. ನಾವು ಮತ್ತೆ ನೆಕ್ಸ್ಟ್ ಬರುವಾಗ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಕ್ಯಾಶ್ಯೂಸು ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೋಬೇಕಾಗಿತ್ತು. ಅದೊಂದು ಸ್ವಲ್ಪ ಬಾಕಿ ಬಿಟ್ಟಿದ್ದೆ ನಾನು. ಮತ್ತು ಬೇರೆಲ್ಲ ಶಾಪಿಂಗ್ ಮಾಡ್ಕೊಂಡಿದ್ವಿ. ಏನಂತಂದರೆ ಬಟ್ಟೆಗಳು ಮಾತ್ರ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಬಟ್ಟೆಗಳು ಆಯಿತು, ಮತ್ತು ಚಾಕ್ಲೇಟ್ಸು, ಕ್ಯಾಶ್ಯೂಸು ಈ ಥರ ಚೆನ್ನಾಗಿ ಸಿಗುತ್ತೆ. ನಾವೆಲ್ಲ ತೊಗೊಂಡು ಬರೋಷ್ಟರಲ್ಲಿ ಟೈಮ್ ಆಗಿಬಿಡ್ತು. ಮತ್ತು ಮನೆಗೆ ಬಂದುಬಿಟ್ಟು, ಅಂದರೆ ರೂಮಿಗೆ ಬಂದುಬಿಟ್ಟು ಒಂದು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿಕೊಂಡು, ರೂಮೆಲ್ಲ ಖಾಲಿ ಮಾಡಿಕೊಂಡು, ಮತ್ತೆ ಒಂದು ಕ್ಯಾಬೆಲ್ಲ ಬುಕ್ ಮಾಡ್ಕೊಂಡು ಬರೋಷ್ಟರಲ್ಲಿ.
10 ಗಂಟೆನೋ ಆಗಿತ್ತು, 10 ಗಂಟೆ 10:15 ಆಗಿತ್ತು. ನಮಗೆ 10:30 ಟ್ರೈನ್ ಇತ್ತು. ಟ್ರೈನ್ ನಿಂತ್ಕೊಂಡಿತ್ತು ಬಂದು. ಟ್ರೈನ್ ಎಲ್ಲ ಹತ್ಕೊಂಡು ಬೆಳಗ್ಗೆ ಅಂದರೆ ಫ್ರೈಡೇ 7 ಓ ಕ್ಲಾಕ್ ಏನೋ, 7 ಓ ಕ್ಲಾಕ್ 8 ಗಂಟೆ ಏನೋ ಬಂದ್ವಿ ಊರಿಗೆ. ಇದಾಗಿತ್ತು ನಮ್ಮ ಗೋವಾ ಟ್ರಿಪ್ಪು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಲಾಂಗ್ ಟೈಮ್ ನಾನು ತುಂಬ ವರ್ಷಗಳಂದರೆ 3 ವರ್ಷ ಆಯಿತು ಮದುವೆಯಾಗಿ, ಅಲ್ಲಿಂದ ಇಲ್ಲಿ ತನಕ ಟ್ರಿಪ್ ಅಂತ ಬಂದಿರಲಿಲ್ಲ. ಫಸ್ಟ್ ಟೈಮ್ ತುಂಬ ಎಂಜಾಯ್ ಮಾಡಿದ್ವಿ ನಾನು, ಹಸ್ಬೆಂಡ್, ನನ್ನ ಪಾಪು. ಇದಾಗಿತ್ತು ನಮ್ಮ ಗೋವಾ ಟ್ರಿಪ್ಪು. ಇಷ್ಟ ಆಯಿತು ಅಂದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ಗೋವಾ ಟ್ರಿಪ್ ಹೋಗಿದರೆ ಕಾಮೆಂಟ್ ಮಾಡಿ. ಇದಾಗಿತ್ತು ನನ್ನ ಗೋವಾ ಟ್ರಿಪ್. ನನ್ನ ವ್ಲಾಗ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. Keep watching, stay tuned. Bye bye.